ಯಾಕ ಏ ಅಕ್ಕವ?
ಏನಾತ?
ಅಯ್ಯ, ಅದೇನ ಮಾವಾರ್ದ ಎಲ್ I ಸಿದ ರೊಕ್ಕದ ಇದೇನ ಇತ್ತಂತಲ್ಲ, ಅದನ್ನ ಕೊಡಾಕ ಕ್ಯಾರ ಹೋಗ್ಬೇಕು ಬಂದ್ ನಿಂತಾಳ ಬಾಳತ್ತತ್ ಮನಿ ಮುಂದ. ಇವ ಅಪ್ಪನ್ನು ಅಗಲಿದ್ದ ಕರೆಯಕತ್ತೀನಿ, ಅವನು ಹಾನ್ವಲ್ಲ ಹೂ ಅನ್ವಲ್ಲ, ನೀನು ಹಾನ್ವಲ್ಲಿ ಹೂ ಅನ್ವಲ್ಲಿ, ಏನ್ ಹಿಂಗ್ ತಲೆ ಮೇಲೆ ಕೈ ಹೊತ್ಕೊಂಡ್ ಕುತ್ತಂಗ್ ಕುಂತ್ರ?
ಹೌದಾ? ನಂಗೆ ಕರ್ದಿದ್ದ ಕೇಳಿಲ್ಲ ಯವ್ವ. ಆತ, ಒಳಗ್ ಕರಿ.
ಹ್ಮ್, ಇಲ್ಲಿ ಈ ಕಡೆ ಕುಂದ್ರ ಬರ್ರಿ. ನಮಸ್ಕಾರಮ್ಮ. ಇಂಥ ಪರಿಸ್ಥಿತಿಯೊಳಗ ನಾವ್ ಇಲ್ಲಿಗೆಲ್ಲ ಬರಬಾರ್ದು. ಮೊದ್ಲ ನಿಮ್ಗೆ ಬಹಳ ದುಃಖ ಇರುತ್ತ, ಆದ್ರೆ ಏನ್ ಮಾಡ್ತೀರಿ, ನಮ್ ಕೆಲ್ಸ ಇರದ ಹಂಗ.
ಇಲ್ಲಿ ಹೇಳ್ರಿ ಮೇಡಮ್.
ಮೂರು ಎಲ್ I C ಇದ್ವಪ್ಪ ನಿಮ್ಮ ಮನೆಯವ್ರ ಹೆಸರಲ್ಲಿ. ಒಂದಕ್ಕೆ ನಾಮಿನಿ ನೀವಿದ್ದೀರಾ, ಇನ್ನೊಂದಕ್ಕೆ ನಿಮ್ಮ ಮಗ, ಇನ್ನೊಂದಕ್ಕೆ ಮೊಮ್ಮಗಳಿದ್ದಾಳೆ. ಎಲ ಮುದುಕ, ನನಗೆ ನನ್ನ ಮಗನ ಮ್ಯಾಗ ಮೊಮ್ಮಗಳ ಮ್ಯಾಗ ಪ್ರೀತಿನೇ ಇಲ್ಲ ಅಂತಿದ್ದ. ಎಲ್ I C ರೊಕ್ಕ ನಾಮಿನಿನ ಮೊಮ್ಮಗಳಿಗೆ ಮಾಡಿಯಾ? ಹ್ಞೂ, ಮಾಡ ಮಾಡ. ನನ್ನ ಮಗ ನನ್ನ ಮಗಳು ನಿನ್ನ ಕಣ್ಣಿಗೆ ಕಾಣಲಿಲ್ಲಲ್ಲ, ಇರಲಿ. ಅದು ಎಷ್ಟು ಅಮೌಂಟು ಏನು ಅನ್ನೋದ್ರ ಬಗ್ಗೆ ಎಲ್ಲ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಇವ್ರು ಏನಾಗಬೇಕು ನನ್ನ ಹಿಂದಿರೋರು? ಇಲ್ರಿ ಮೇಡಮ್ ಅವರ, ನೀವು ಮಾತಾಡ್ರಿ, ನಾ ಹೊರಗಿರ್ತೀನಿ.
ಏ ಸುಮ್ಮನೆ ಬಾರವ್ವ, ನೀನೇನು ಹೊರಗ್ಲಕ್ಕೇನ? ನೀ ನಮಗೆ ಎಂತ ಉಪಕಾರ ಮಾಡ್ತಿದಿ, ಸುಮ್ಮನೆ ನಿಂದ್ರ ನೀ. ಇಲ್ಲಾಡ್ರಿ ಮೇಡಮ್ ಅವರು ನಮ್ಮ ನಮ್ಮ ನನಗೆ ತಂಗಿ ಆಗ್ಬೇಕು. ನಾವೆಲ್ಲ ನಾವಿಬ್ರು ಊರಿಗಿತ್ತಾರೆ, ನಾವೆಲ್ಲ ಒಂದ ಮನೆಗೆ ಇರ್ತೀವಿ. ಆಕೆ ಬೇರೆ ಅಲ್ಲ, ನಾ ಬೇರೆ ಅಲ್ರಿ.
ಯಾಕೆ ಬಿಡ ಯಕ್ಕ, ನಾ ಹೊರಗಿರ್ತೀನಿ, ನೀ ಮಾತಾಡು.
ಸುಮ್ಮನೆ ನಿಂದಿರ್ತೀನಿ ಒಂದಿಟ್ ನೀನು.
ಮೇಡಮರ, ಈಗ ನಿಮ್ಮ ಹೆಸರಲ್ಲೇ ಒಟ್ಟು ಹತ್ತು ಲಕ್ಷ ಬರತ್ರಿ, ನಿಮ್ಮ ಮಗನ ಹೆಸರಲ್ಲೇ ಐದು ಲಕ್ಷ ಬರುತ್ತಾ? ಆದ್ರೆ ನಿಮ್ಮ ಮೊಮ್ಮಗಳ ಹೆಸರಲ್ಲೇ?
ನನ್ನ ಮೊಮ್ಮಗಳ ಹೆಸರಲ್ಲಿ ಎಷ್ಟು ಬರುತ್ತೆ? ಏನೊಂದು ಲಕ್ಷ ಬರುತ್ತನ್ರಿ?
ಹತ್ತು ಕೋಟಿ ಬರತ್ರಿ.
ಏನ್ರಿ, ಹತ್ತು ಕೋಟಿ? ಹತ್ತು ಕೋಟಿ ಪ್ರೀಮಿಯಂ ಮಾಡ್ಸ್ಯಾರ ನಮ್ಮ ಮನೆಯವರು?
ಹೌದಮ್ಮ, ಹತ್ತು ಕೋಟಿದದು. ಅದು ಮೇಡಮರ, ಅವ್ರ ಮೊಮ್ಮಗಳನ್ನ ಅವ್ರು ಯಾವತ್ತೂ ನೋಡೇ ಇಲ್ರಿ. ಅದು ಹೆಂಗೆ ಹತ್ತು ಕೋಟಿ ಆಕೆ ಹೆಸರಲ್ಲೇ ಮಾಡ್ತಾರ್ರಿ? ನೋಡ್ರಿ, ಅದೆಲ್ಲ ನಮಗೆ ಗೊತ್ತಿಲ್ಲ. ಅವರು ನಾಮಿನಿ ಇರೋದು ಆ ಮೊಮ್ಮಗಳ ಹೆಸರಲ್ಲೇನೆ ಇರೋದು. ಹೌದಾ? ಹ್ಞೂ ಆತ್ರಿ. ಆಕಿ ಮೊಮ್ಮಗಳು ಎಲ್ಲದಳ ಏನನ್ನೋದ ನಮಗೆ ಗೊತ್ತಿಲ್ರಿ, ಅದಕ್ಕೆ ಕೇಳಿದ್ವಲ್ರಿ. ಅಲ್ಲ ಯಕ್ಕ, ಈಗ ಅಕ್ಕಿ ಹೆಸರಲ್ಲಿ ಅಷ್ಟಕ್ಕೊಂದು ರೊಕ್ಕ ಇಟ್ರ ನಿನ್ ಸೊಸಿ ಬರ್ತಾಳಂತೇನು? ಈಗ ಇಡೀ ಊರಂತೂರನ್ನ ನಿನ್ನ ಮಗ ಮಾಡ್ರ ಉಪಕಾರಕ್ಕ ಯಾರು ಸೇರ್ವಲ್ರು. ಈಗ ಅವ್ರು ಎದಕ್ಕೆ ಎಲ್ಲಾರು ಸುಮ್ಮನದಾರ ಅಂದ್ರ, ಈಗ ಮನ್ಯಾಗ ಸಾವಾಗೈತಿ, ಇಂಥ ಹೊತ್ನ್ಯಾಗ ಇದು ಮಾಡಬಾರ್ದಂತ ಸುಮ್ಮನದಾರ. ಈಗ ನೋಡಿದ್ರ ಹಿಂಗತ್ತ ಅಂದ್ರ ಊರನ್ನವ್ರು ಸುಮ್ಮನಿರ್ತಾರ? ಅದೇನ್ ಮಾತಾಡ್ತೀರಿ ಅಮ್ಮರ? ರೊಕ್ಕ ಅವ್ರೇನು ಇಲ್ಲೇ ಊರಿಗೆ ಬರ್ಬೇಕಂತೇನಿಲ್ರಿ ತಗೊಳಕ. ನಮ್ಮ ಆಫೀಸಿಗೆ ಬಂದ ಸೈನ್ ಮಾಡಿ ತಗೊಂಡೋದ್ರು ಆಯ್ತು. ಆದ್ರೆ ನಾಮಿನಿ ಮಾತ್ರ ಅವ್ರದ್ದ ಐತ್ರಿ. ಅವರು ದುಡ್ಡು ಬಂದ್ಮೇಲೆ ಬೇಕಾದ್ರೆ ನೀವು ಯಾರಾದ್ರೂ ಏನಾದ್ರು ಮಾಡ್ಬ ಮಾಡ್ಕೋಬೋದು. ಆದ್ರೆ ಆ ಅಮೌಂಟ್ ಮಾತ್ರ ನಾವು ಅವ್ರ ಮೊಮ್ಮಗಳು ಶ್ವೇತಾ ಅನ್ನೋರ್ ಹೆಸರಲ್ಲಿ ಬರ್ದಾರ, ಅವ್ರು ಇದಕ್ಕೆ ಕೊಡ್ತೀನಿ.
ಮೊಮ್ಮಗಳು ಸತ್ತಾಳ್ರಿ ಈಗ.
ಏನು ಹೇಳಕತ್ತೀರಿ? ಮೊಮ್ಮಗಳಿಲ್ವಾ? ಇಲ್ಲ ಅಂದ್ರೂ ಮತ್ತೆ ಅವ್ರದೆಲ್ಲ ಡೆತ್ ಸರ್ಟಿಫಿಕೇಟ್ ತೊಗೊಂಡು ಬಂದು ಕೊಡ್ರಿ. ಅಂದ್ರೆ ಆ ಅಮೌಂಟ್ನ ಮತ್ತೆ ಬೇರೆ ಯಾರಿಗಾರು ಬರ್ಬೋದಾ ಏನು ಅದನ್ನ ಕೇಳ್ತೀನಿ, ಹೆಂಗೆ ಏನು ಅಂತ. ನನಗೂ ಅಷ್ಟು ಐಡಿಯಾ ಇಲ್ಲ, ಯಾಕಂದ್ರೆ ನಾಮಿನಿ ಹೆಸರಿಗೆ ಹೋಗುತ್ತಾ. ನಾಮಿನಿನೇ ಇಲ್ಲ ಅಂದರೆ ಮತ್ತು ನೋಡೋಣ, ನಾ ಕೇಳ್ತೀನಿ ನಿಮ್ಮ ನಮ್ಮ ಹೈಯರ್ ಆಫೀಸರ್ಗೆ. ಏ ಅಕ್ಕ, ಹಂಗೆ ಸಿಟ್ಟನೆ ಅನ್ಬಾರ್ದು, ಸುಮ್ಮನಿರ್ಬೆ. ಇಲ್ಲಲ್ರಿ ಮೇಡಮ್ರೆ, ಅದಾಳ್ರಿ ಮೊಮ್ಮಗಳು, ಮಗ ಅದಾನ್ರಿ ಮನ್ಯಾಗ ಅದಾನ, ಕರ್ಕೊಂಬರ್ತಾನಂತ್ರಿ. ಆ ಚಲೋ ಆತ್ರಿ, ನೀವು ಬಂದಿದ್ದೊಂಥರ ಚಲೋ ಆತ್ರಿ ನಂಗೆ. ಏನಂದ್ರಿ ಅಮ್ಮ? ಇಲ್ರಿ, ನೀವು ಬಂದಿದ್ದು ಭಾಳ ಖುಷಿ ಆತು ಅಂದಿನ್ರಿ. ನೀವು ಯಾವತ್ತು ಬರ್ತೀರಾ ಹೇಳ್ರಿ, ನಾ ಎಲ್ಲ ಫಾರ್ಮ್ ರೆಡಿ ಮಾಡಿರ್ತೀನಿ, ಬಂದು ಮೂರು ಮಂದಿ ಸೈನ್ ಮಾಡಿ ಅಮೌಂಟ್ನ ಡ್ರಾ ಮಾಡ್ಕೊಂಡು ಬರುವಂತ್ರಂತೆ. ಇಲ್ಲ ನಿಮ್ಮ ಅಕೌಂಟಿಗೆ ಯಾವ್ದಕ್ಕಾದ್ರು ಟ್ರಾನ್ಸ್ಫರ್ ಮಾಡಂದ್ರೆ ಮಾಡ್ತೀವಿ, ಬಟ್ ಸೈನ್ ಮಾಡಕ್ಕಂದ್ರೂ ನೀವು ಎಲ್ ಐ ಸಿ ಆಫೀಸಿಗೆ ಬರಬೇಕು. ಸರಿ, ನಾ ಬರ್ತೀನಿ ಇನ್ನ.
ಹ್ಞೂ ರೀ ಮೇಡಮ್ ನಮಸ್ಕಾರ ರೀ.
ಯವ್ವ ಯಕ್ಕ, ಏನು ಮಾವಾರದರವ? ಆ ಅಲ್ಲ ಯಕ್ಕ, ನಿನಗ ಗೊತ್ತಿಲ್ಲ ಮೊಮ್ಮಗಳ ಹೆಸರಲ್ಲೇ ಹತ್ತು ಕೋಟಿ ನಾಮಿನಿಯಾಗಿ ಎಲ್ ಐ ಸಿ ಮಾಡಿರೋದು? ಆ
ಇಲ್ಲ, ನನಗೇನು ಗೊತ್ತಿದ್ದಿದ್ದಿಲ್ಲ.
ಏನ ಮುದುಕಿ ಏನು ಬಾಯ್ ಬಿಡಲ್ಲಲ್ಲ, ಇರ್ಲಿ, ಬಾಯ್ ಬಿಡ್ಸೋದು ಹೆಂಗಂತ ನನಗೆ ಗೊತ್ತೈತಿ, ಇರ್ಲಿ. ಯಕ್ಕ ಬಾಬಾ, ಏನಾರು ಉಣ್ಣತ್ತಿ ನನ್ ಮಾಡ. ಏನ್ ಮಾಡ್ತೀವ, ನನ್ನ ಮಗಳು ಬಾಳೆವು ಸುದ್ದಾಗ್ಲಿಲ್ಲ, ನಿನ್ನ ಮಗಳು ಬಾಳೆವು ಸುದ್ದಾಗ್ಲಿಲ್ಲವ, ಎಲ್ಲ ನಮ್ ನಮ್ಮ ಹಣೆ ಬರ. ಬಾ, ಒಂದೊಂದು ಹೆಣ್ಣು ಹಿಡಿದು ತಪ್ಪು ಮಾಡ್ಬಿಟ್ಟಿವವ ನಾವು.
ಯಾಕ ಏನಾತ ಹಂಗ್ಯಾಕ ಅನ್ನಕತ್ತೀಯ ಯವ್ವ?
ಏನಿಲ್ಲ ಬಾರವ ಯಕ್ಕ, ತಿನ್ನೋದು ಉಣ್ಣೋದ್ ಮಾಡ. ಅಲ್ಲ, ನನಗೇನು ಅನುಮಾನ ಅಂದ್ರ ಯಕ್ಕ, ಬ್ಯಾಸರ ಮಾಡ್ಕೋಬೇಡ, ಹೆಂಗಂತ ನೋಡಿ ಈಕೆ ಅಂತಾನು ಅನಬೇಡ. ಅಲ್ಲ, ನಿನಗೆ ಗೊತ್ತಿರಂಗ ಮಾವರ್ಗುನು ಸೋಮನಾಥ ಸೋಮನಾಥನ ಹೆಂಡತಿ ಮಗಳು ಎಲ್ಲದಾಳ ಅನ್ನೋದು ಗೊತ್ತಿದ್ದಿಲ್ಲ. ಮೊದ್ಲು ನಮಗ ಸೋಮನಾಥಗ ಮಗಳದಾಳ ಮಕ್ಕಳದಾಳ ಅನ್ನೋದ ಗೊತ್ತಿದ್ದಿಲ್ಲ, ಹೌದಿಲ್ಲ? ಇಲ್ಲಿವರೆಗೂ ನಮ್ಗೆ ಗೊತ್ತಿದ್ದಿದ್ದಿಲ್ಲ, ಎಲ್ಲಿವರೆಗೂ ಆತ ಅಬ್ಬಿಗೇರಿ ರಾಮಣ್ಣ ಬಂದು ಹೇಳೋವರೆಗೂ. ಈಗ ನೋಡಿದ್ರ ಏಕದುಮ್ಸ ಹತ್ತು ಕೋಟಿ ಎಲ್ ಐ ಸಿ ಕಟ್ಟಿದ್ದ ಮಾವರು ಕಟ್ಟಿದ್ರು ಅಂದ್ರ ಹೆಂಗ? ಏನ ಮುಚ್ಚಿಟ್ಟಾರನ ಮಾವರು ಅಂತಿ ನಾನು ನಿನ್ನ ಮುಂದನ ನೋಡ ಎಕ್ಕ.
ಏನನವ, ನನಗಂಕ್ರ ದಿಕ್ಕ ತಿಳಿವಲ್ದು. ಹತ್ತು ಕೋಟಿ ಅಕ್ಕಿ ಹೆಸರಲ್ಲೇ ಮಾಡಂತದ್ ಏನಿತ್ತು ಅಂತಿ ನಾನು. ಈಗ ನೋಡೀಗ ತಿನ್ನಂಗಲ್ಲ ಉಣ್ಣಂಗಲ್ಲ, ಮಗ ಆಗಿ ನಿಂತು ಒಂದಿನಕ್ಕೂ ನೋಡ್ಕೊಳ್ಳಿಲ್ಲವ. ಪಾಪ ನಮ್ ರಾಮಣ್ಣ ಏಟತ್ನ ಕರೆದ್ರು ಬಂದಾನ. ದೊಡಪ್ಪ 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 ಅಂತೇಳಿ ಎಲ್ಲ ಕೆಲ್ಸನೂ ಮಾಡ್ಯಾನ. ಅಂತ ಒಂದ್ ರೂಪಾಯಿನೂ ಬರ್ದಿಲ್ಲ. ಅದ ನನಗ್ ಬ್ಯಾಸ್ರ ಯವ್ವ, ಅದ ನನಗ್ ಬ್ಯಾಸ್ರ.
ಬಿಡ ಯಕ್ಕ, ಹಂಗ್ಯಾಕ ಅನ್ಕೋತಿ, ನಮ್ಮ ಕರ್ತವ್ಯ ನಾವು ಮಾಡೀವಿ, ನೀವು ರೊಕ್ಕ ಕೊಡ್ತೀರಂತ ನಾವೇನ್ರ ಮಾಡಿವ ನಾವ? ಆ ಒಂದ ಮನೆಯರಾಗಿ ನಾವು ಸ್ವಂತ ಅಕ್ಕ ತಂಗಿ ಥರ ನಡ್ಕೊಂಡಿವವ, ಹಂಗೆ ಮಾಡೋದು ನನಗೂ ಬೇಷ್ ಅನಿಸ್ಲಿಲ್ಲ ಬಿಡು. ಹ್ಮ್ ಬಾಬಾ ಎದ್ದು ಬಾ, ಏನ್ರ ಒಂದಿಟ್ಟು ತಿನ್ನಕಂತೆ ಅಂತ ಪಂಡಲಾರ್ ಬಂದಾರ. ಇನ್ ಎರಡು ದಿನ ಉಳಿತು ಮಾವರ್ ಕಾರ್ಯಕ್ಕ, ಅಲ್ಲಿ ಹೋಗಿ ಎಡಿದು ಮಾಡೋದು ಮಾಡೋ ಏನೇನೋ ಅದಾವ ಕೆಲಸ. ಇವನು ಸೋಮನಾಥ ರೂಮ್ ಹಿಡ್ಕೊಂಡ್ ಕುಂತಾನ, ಒಂದಿಟ್ಟು ಹೇಳ್ತೀನಿ ಅವಂಗ. ಯಾಕ ಬಾ ಅನ್ನೆ.
ಹ್ಮ್ ಬರ್ತೀನಿ ನಡಿ.
ಯಕ್ಕ, ಒಂದ್ ಮಾತು ನೀನು ಸೋಮನಾಥನ್ನ ಕೇಳ್ತೇನ ನೋಡ.
ಏನಂತ ಕೇಳವಾ, ಏನಂತ ಕೇಳೇಳು? ನನಗಂಕ್ರ ಏನ್ ಯಾರ ಸಂಬಂಧ ಬದುಕ್ಲ ನಂಗಾಗೈತಿ ಜೀವನ. ಇಷ್ಟು ಕಠೋರ ಮಾಡ್ತಾನ ದೇವ್ರ ಅನ್ಕೊಂಡಿದ್ದಿಲ್ಲ ನನಗ.
ಹಂಗಲ್ಲಕ್ಕ, ಹತ್ತು ಕೋಟಿ ಆಸ್ತಿ ಆತನ ಹೆಸ್ರು ಮಗಳ ಹೆಸರಲ್ಲೇ ಬರ್ದಾನ ಅಂದ್ರ ಹೆಂಗ, ಯಾವಾಗ ಸಿಕ್ಕಿದ್ದ ಅದನ್ನ ಬಾಯ್ ಬಿಡ್ಸ. ಈಗ ನಿನ್ ಕಣ್ಣಾಗೂ ಕಟ್ಟಿಗೆ ಚುಚ್ಚನಲ್ ಮಾವ, ಊರನ್ನರ್ ಕಣ್ಣ ಕಟ್ಟಿಗೆ ಅಲ್ಲ. ಊರನ್ನರ್ಗೆ ಏನಾರ ಈ ವಿಷಯ ಗೊತ್ತಾದ್ರ ಎಷ್ಟು ದೊಡ್ಡದೊಂದು ರಗಳೆ ಆಗತ್ತ ಊರಾಗ, ತೀತೈತೆ ನಿನಗ?
ಏನ ಬಿಡು, ನೋಡೋಣಂತ. ಈಗೇನು ಕೇಳ್ಬೇಡ ನೀನು, ಸುಮ್ನಿದ್ ಬಿಡು. ನನ್ನ ಪಾಡಿಗೆ ನನ್ನನ್ನು ಬಿಡು, ನಾ ಎಲ್ಲ ಅವ್ನ ಆಮೇಲೆ ಕೇಳ್ತೀನಿ. ನಿಂದೇನ್ರ ಮಾಡಕ್ ಕೆಲ್ಸ ಇದ್ರೆ ಮಾಡಿ ಹೋಗು. ನನಗ ನನ್ ಗಂಡ ಇಲ್ದ ಹೆಂಗ್ ನಾ ಜೀವನ ಮಾಡ್ಲ ನಂಗಾಗೈತ್ ನನಗ.
ನನಗ ಮಾಡಲ್ಲಂತೀಯ ನೋಡಿಲ್ಲಿ.
ಏನು ಹಂಗ್ಯಾಕ್ ನಿಂತಿ, ಹೋಗು.
ಓ, ದೇವ್ರ ಮುಂದೆ ನನ್ನ ಆಟ ನಡೆಯಲ್ಲ. ಹ್ಮ್ ಇರ್ಲಿ, ಎಲ್ಲಿ ಹೋಗ್ತಾಳ, ಸಿಕ್ಕ ಸಿಗ್ತಾಳ, ಬಾಯ್ ಬಿಡಿಸೇ ಬಿಡಿಸ್ತೀನಿ. ಅವ ಅದನಲ್ಲ ಸೋಮನಾಥ, ಅವನ್ನರ ಬಾಯ್ ಬಿಡಿಸ್ತೀನಿ ಕೊನೆಗೆ.
ಇಂಗ್ಲಿಷ್ ನೋಟ್ಸ್ ಒಂದೈತಿ, ಮಾಡಿಬಿಟ್ರೆ ಆಗೋಯ್ತು. ಫಿಲ್ ಇನ್ the blanks ಮಾಡಬೇಕಾಗಿತ್ತು. Read the following conversations and fill in the blank with the correct if clause choosing from alternatives. Rakesh, how did you reach school? ಅಯ್ಯೋ, ಇದು ಹೆಂಗ ಹೇಳ್ಕೊಟ್ಟಿದ್ರಲ್ಲ ಮ್ಯಾಮು. I ಹ್ಞೂ ನಂಗೆ ಗೊತ್ತಾಯ್ತಾಳ, ನಾ ಬರಿತೀನಿ. I reach on foot because I miss the bus. Rakesh, oh, if you had left home early, you dash caught the bus. ಏನು Rakesh? Would have, would had, couldn't have, shouldn't have. ಏನ್ ತುಂಬಬೇಕಪ್ಪ ಇದ್ರಾಗ?
ಶ್ವೇತಾ,
ಅವ್ವ, ಯಾಕಷ್ಟು ಮೇಲೆ ಕರೆಕತ್ತಿ? ಏನು?
ಶ್ವೇತಾ,
ಅವ್ವ, ಹಂಗ್ಯಾಕ್ ಕರಿತಿ? ಮೊದ್ಲ ಕರೆಂಟ್ ಹೋಗ್ಯಾವು, ನಂಗೆ ಹೆದ್ರಿಕ್ ಬರ್ತೈತಿ. ಆ, ಅವ್ವ, ನಾ ಹೋಮ್ವರ್ಕ್ ಮಾಡಕತ್ತೀನಿ, ಏನಾತು?
<laughs>
ಅವ್ವ, ಅವ್ವ, ಹೆದರ್ಸ್ಬೇಡ ನೀ ನಂಗ. ಅವ್ವ, ಅವ್ವ, ಅವು ಕುಡಿಯೋ ಏನ ಬರಿಬೇಕಾಗಿತ್ತು ನಮ್ಮವ್ವ ಒಬ್ಬಾಕಿ. ಹ್ಮ್ ಓದಕ್ಕೆ ಆಗ್ತಿಲ್ಲ ನಂಗ. ಈ, ಏನಿದು ನಮ್ಮ ಮನೆಗೆ ಏನೇನೋ ಸೌಂಡ್? ಅವ್ವ, ಏನಿದು ಏನಿದು ಬೆಳಕು ಹಿಂಗ್ ಬರಕತ್ತೈತಲ್ಲ? ಅವ್ವ, ಅವ್ವ, ಬೆಳಕ್ ನೋಡ್ ಬಾ ಇಲ್ಲಿ. ಅವ್ವ, ಅಜ್ಜ, ಅಜ್ಜ, ಯಾರ್ ನೀನು? ಹೆಂಗ್ ಬಂದಿ ನೀನು? ಹೆಂಗ್ ಬಂದಿ ಒಳಗ? ಅವ್ವ!
ಶ್ವೇತಾ.
ನಿಮ್ ನಿಂಗ ನನ್ನ ಹೆಸರು ಹೆಂಗ್ ಗೊತ್ತು ತಾತ?